ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕದ ಸೇರ್ಪಡೆಯಾಗಿದೆ.
Siddapura to Kanthur end, Siddapura taluk end, Sirsi, Yedalli, Ajjibol.
ನಾ ಕಾರ್ಗಲ್ ಮಾಡಿದೆ.
ಜಾರ್ಗಲ್, ಜಾರ್ಗಲ್.
ಜಾರ್ಗಲ್.
ಗುರು ಅಲ್ಲಿ ನಮ್ದು ಅಲ್ಲಿ ಸಾಗರ.
ಎಸ್, ಈ ಬಾರಿ ಮತ್ತೆ ಹಿರೇಗುತ್ತಿ ತಂಡದ ಆಟಗಾರ. ಹಿರೇಗುತ್ತಿ ತಂಡ ಜಯಶಾಲಿ ಆದ್ರೆ ನಮ್ಮ ಪ್ರಕಾಶ್ ನಾಯ್ಕರವರಿಂದ ಮತ್ತೆ 500 ನಗದು ಘೋಷಣೆಯಾಗಿದೆ. ಈ ವರ್ಷ ಮಾತ್ರ ಬಹಳ ಕಷ್ಟ ಇದೆ. ಈ ಸಲ ಕಪ್ ಯಾರ್ದು? ಈ ಸಲ ಕಪ್ ಯಾರ್ದು? ಈ ಸಲ ಕಪ್ ಯಾರ್ದು ಅಲ್ಲ, ಅಂಗಡಿಯವ್ರದ್ದು. ಎಸ್, ಮತ್ತೆ 500 ನಗದು ಘೋಷಣೆ ಆಗ್ತಾ ಇದೆ. ಹಿರೇಗುತ್ತಿ ತಂಡ ಜಯಶಾಲಿ ಆದ್ರೆ ಪ್ರಕಾಶ್ ನಾಯ್ಕರವರಿಂದ.
ಸಾಕು ಸಾಕು. ಅವನೇ ಮುಟ್ಟಪ್ಪ.
ಎಸ್, ಸುತ್ತಮುತ್ತ ತಗಲಾಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕದ ಸೇರ್ಪಡೆ. Next match. ಆದಷ್ಟು ಬೇಗ ಮಿಥುನ್ ನಾಯ್ಕ್ ನಿಮ್ಮ ಬಳಗವನ್ನು ಸೇರಿಸಿಕೊಳ್ಬೇಕು. ಮಿಥುನ್ ನಾಯ್ಕ್, ನಿಮ್ಮ ಬಳಗ ನಿಮಗಾಗಿ ಕಾಯ್ತಾ ಇದೆ. ಮತ್ತೆ ಮುಂದಿನ ಪಂದ್ಯಾಟಕ್ಕಾಗಿ Yakshi Chowdeshwari A versus Konakar. Next match. Jersey number 21ರ ಆಟಗಾರನಾಗಿ ಒಂದಡ UNB ಅಂಕಣದಲ್ಲಿ ಬಲಿಷ್ಠವಾದ ಹಿಡಿತ ಸೇರ್ಪಡೆ. ಈಗಾಗಲೇ ಮತ್ತೆ ಮತ್ತೆ ರಕ್ತ ಮೂಳೆ ಯಬ.
ಮತ್ತೆ ರೈನಲ್ಲಿ ನವೀನ, ಜೆರ್ಸಿ ನಂಬರ್ 20, ನವೀನ್ ಎಕ್ಸ್ಪ್ರೆಸ್. ಒಂದೇ ಒಂದು ಅಂಕ ಸೇರ್ಪಡೆ ಆಗ್ತಾ ಇದೆ. ಈ ಪಂದ್ಯವನ್ನು ನಾಳೆ ಮನೆಯಲ್ಲೇ ಕೂತು ನೋಡಬಹುದು. ನಾಳೆ ನಾಡಿದ್ದು 2026ರ ತನಕ ಕೂಡ ನೋಡಬಹುದು. 27ಕ್ಕೆ ಮತ್ತೆ ಅಪ್ಡೇಟ್ ಬರ್ತದೆ. ಎಸ್, ಮುಂದಿನ ಪಂದ್ಯಕ್ಕಾಗಿ ಯಕ್ಷಿ ಚೌಡೇಶ್ವರಿ ಎ ವರ್ಸಸ್ ಕೋಣ್ಕಾರ. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ತದನಂತರದ ಪಂದ್ಯಾಟಕ್ಕಾಗಿ ಇರ್ಜಾನ್ ಎ ತಂಡ. ತಂಡದ ಅಂಕಗಳು 11-0, 11-0. 12-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸುತವಾದ ಟ್ಯಾಕಲ್ ಆಗ್ತಾ ಇದೆ ಈ ಮೂಲಕ. UNB ಬಂಗಣ ತಂಡ ಫೈನಲ್ ಅಲ್ಲಿ ಸೆಮಿಫೈನಲ್ಗೆ ಪ್ರವೇಶವನ್ನಿಟ್ಟರೆ ನಮ್ಮ ನರೇಶ್ ಮರಾಠಿರವರು 5001 ನಗದು ಘೋಷಣೆ ಮಾಡ್ತಾ ಇದ್ದಾರೆ. ಸೆಮಿಫೈನಲ್ಗೆ ಪ್ರವೇಶವನ್ನಿಟ್ಟರೆ ನಿಮಗೆ ಬಹುಮಾನ ಕೂಡ ಇದೆ. ಅಡ್ವಾನ್ಸ್ ಫೋನ್ ಪೇ ಮಾಡ್ತಾರೆ ಈಗ.
ಅಟ್ಟೆ ಸಾಕವ್ರು ಮನೆಗೆ ಹೋದ್ರು ಅಲ್ಲ, ಅಟ್ಟೆ ಕೊಡೋನು ಸಾಕನು.
1000 ನಗದು ಘೋಷಣೆಯಾಗಿದೆ. ಅಷ್ಟು ಈಗ 6001 ಆಗಿದೆ. ಸುಲಭವಾದ ದಾಳಿ ಕೂಡ ಮತ್ತೊಂದು ಸೇರ್ಪಡೆಗೊಳ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು 16, 14-2ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ವಾಪಸ್ ಸ್ಥಾನಕ್ಕೆ. ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಸ್ವಲ್ಪ ನಾವು ಹೇಳುವಾಗ 5000 ಆಗಿದೆ, ಸಾರಿ, 1500 ಅದು.
ಎಸ್, ಸುಖವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ 2 ಅಂಕ ಸೇರ್ಪಡೆಯಾಗಿದೆ. 4-14. ಭರತ್. ಜೆರ್ಸಿ ನಂಬರ್ 10ರ ಆಟಗಾರ. ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಹೋಗ ಹೋಗ, ಆಯ್ತು ಆಯ್ತು.
ಮುಂದಿನ ಪಂದ್ಯಾಟಕ್ಕಾಗಿ ಕೋಣ್ಕಾರ್ ವರ್ಸಸ್ ಯಕ್ಷಿ ಚೌಡೇಶ್ವರಿ ಎ ತಂಡ ಆದಷ್ಟು ಬೇಗ ಆಗಮಿಸಿಕೊಳ್ಳಬೇಕು. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. Once again congratulation. ಈಗಾಗಲೇ UNB boys ತಂಡ ಜಯಶಾಲಿ ಆಗ್ತಾ ಇದೆ. ಹೀರೆಗುತ್ತಿ B ತಂಡಕ್ಕೂ ಕೂಡ ಶುಭವಾಗಲಿ. Once again congratulation. ಈಗ ನಡೆಯುವ ಪಂದ್ಯ ಕೋಣ್ಕಾರ್ ವರ್ಸಸ್ ಯಕ್ಷಿ ಚೌಡ.